Hi friends, welcome back to my channel. ಇವತ್ತೊಂದು ಚಟ್ನಿ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬಾ ರುಚಿಯಾಗಿರುತ್ತೆ, ಒಂಥರ ಬಾಯಿ ಚಪ್ಪರಿಸಿ ತಿನ್ನುವಂತಹ ರುಚಿ ಅಂತ ಹೇಳ್ಬೋದು. ಚಪಾತಿ, ರೊಟ್ಟಿ, ಅನ್ನಕ್ಕೆ, ದೋಸೆ ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಮೊದಲು ನಾನು ಹಂಚಿಟ್ಟಿದ್ದೀನಿ. ಸೊ ಹಂಚಲ್ಲಿ ಒಂದು 2 ಮುಷ್ಟಿಯಷ್ಟು ಶೇಂಗಾ ಬೀಜನ ಹುರ್ಕೊಳ್ತಾ ಇದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ನಿಧಾನಕ್ಕೆ ಹುರ್ಕೊಳ್ತಾ ಇರ್ತೀನಿ. ಸೊ ಅಷ್ಟರಲ್ಲಿ ಏನಂದರೆ ಅದನ್ನು ಹುರಿತಾ ಹುರಿತಾ ಅಷ್ಟರಲ್ಲಿ ನಾನು ಏನು ಹೇಳಿದೆ, ಇದು ಬಾಯಿ ಚಪ್ಪರಿಸಿ ತಿನ್ನುವಂತಹ ಚಟ್ನಿ ಅಂತ ಹೇಳಿದೆ. ಹೌದು, ನಾನು ಇವತ್ತು ಮಾಡ್ತಾ ಇರೋದು ಟೊಮೊಟೊ ಕಾಯಿ ಚಟ್ನಿ. ತುಂಬ ರುಚಿಯಾಗಿರುತ್ತೆ. ಕೆಲವೊಂದು ಸಲ ಬಾಯಿ ಕೆಟ್ಟಿರುತ್ತೆ, ಏನೂ ರುಚಿ ಬರ್ತಾ ಇರಲ್ಲ. ಸೊ ಆವಾಗ ಈ ಚಟ್ನಿ ಅಂತೂ ರಿಯಲಿ ಇನ್ನೂ ಡಬಲ್ ರುಚಿ ಇರುತ್ತೆ ಅವರಿಗೆ. ಸೊ ಹಾಗಾಗಿ ಕೆಲವೊಂದು ಸಲ ಒಂದೇ ರೀತಿ ಊಟ ಅಥವಾ ಚಟ್ನಿ ತಿಂದು ಬೇಜಾರಾಗಿದ್ದರೆ ಇದನ್ನು ಮಿಸ್ ಮಾಡದೆ ಮಾಡಿ, ತುಂಬ ರುಚಿಯಾಗಿರುತ್ತೆ. ಸೊ ಇಲ್ಲಿ 5 ಟೊಮೊಟೊ ಕಾಯಿನ ನೀಟಾಗಿ ತೊಳೆದು ಈ ರೀತಿ ಉದ್ದಕ್ಕೆ ಹೆಚ್ಚಿಟ್ಕೊಂಡಿರ್ತೀನಿ ನೋಡಿ. ಸೊ ಇದು ಹೆಚ್ಚಿಕೊಳ್ತಾನೆ ನಾನು ಶೇಂಗಾ ಬೀಜ. ಸೊ ಇಷ್ಟೆಲ್ಲ ಹುರ್ಕೊಂಡಿದ್ದೀನಿ ನೋಡಿ, ಈ ಥರ ಕಲರ್ ಚೇಂಜ್ ಆಗಿದೆ. ಹಾಗಾಗಿ ಟೈಮ್ ಕೂಡ ಸೇವ್ ಆಗುತ್ತಲ್ವ. ಸೊ ಅದು ಹುರಿತಾ ಹುರಿತಾ ನಾನು ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡೆ. ಸೊ ಇದು ಸ್ವಲ್ಪ ಅಂದರೆ ಹುರಿದಾದ್ಮೇಲೆ ಇದನ್ನು ಸೈಡಲ್ಲಿ ತೆಗೆದಿಡ್ತೀನಿ ಒಂದು ಪ್ಲೇಟಲ್ಲಿ. ಈಗ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಏನು ಹೆಚ್ಚಿರುವಂತಹ ಟೊಮೊಟೊ ಕಾಯಿ ಇದೆಯಲ್ಲ ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಇದನ್ನು ಹುರ್ಕೋಬೇಕು. ಜಾಸ್ತಿ ಎಣ್ಣೆ ಹಾಕಿ ಹುರಿಬೇಕು ಅಂತ ಏನಿಲ್ಲ, ಶೇಂಗಾ ಹಾಕ್ತಾ ಇರೋದ್ರಿಂದ ಅದರಲ್ಲೂ ಎಣ್ಣೆ ಅಂಶ ಇರುತ್ತೆ. ಇಲ್ಲಿ ಒಂದು ದೊಡ್ಡ ಎಸಳು ನಾನು ಬೆಳ್ಳುಳ್ಳಿನ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ 2ರಿಂದ 3 ಇಂಚಷ್ಟು ಶುಂಠಿ ಅದು ಕೂಡ ಹಾಕ್ಕೊಳ್ಳಿ, ಯಾಕಂದರೆ ಶೀತ, ಕೆಮ್ಮು, ನೆಗಡಿ ಎಲ್ಲ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಅದು ಕೂಡ ಬರಲ್ಲ. ನಿಮಗೆ ಎಷ್ಟು ಬೇಕೋ ಅಷ್ಟು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿನ ಹಾಕೋಬೋದು. ನಂತರ ಇಲ್ಲಿ ನಾನು ಫ್ರೆಶ್ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಸೊಪ್ಪು ಕೂಡ ನಮ್ಮ ಕಣ್ಣಿಗೆ, ಕೂದಲಿಗೆ, ಚರ್ಮಕ್ಕೆ ತುಂಬಾ ಒಳ್ಳೆಯದು. ಶುಗರ್ ಇದ್ದವ್ರಿಗೂ ಕೂಡ ತುಂಬಾ ಒಳ್ಳೆಯದು ಕರಿಬೇವು ಸೊಪ್ಪು ಅಲ್ಲಿ. ಸೊ ಹಾಗಾಗಿ ಈ ರೀತಿ ಚಟ್ನಿ ಅಥವಾ ನಾವೇನು ಮಾಡ್ತಿರ್ತೀವೋ ಅದರಲ್ಲಿ ನಾವು ಅತಿ ಹೆಚ್ಚು ಕರಿಬೇವು ಸೊಪ್ಪನ್ನು ಉಪಯೋಗಿಸೋಣ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಕೂಡ ಹಾಕ್ಕೊಂಡು ಜಸ್ಟ್ 1 ನಿಮಿಷ ಚೆನ್ನಾಗಿ ಇದನ್ನು ನೋಡಿ ಈ ಥರ ಎಲ್ಲ ನೋಡಿ ಅದು ಕಲರ್ ಕೂಡ ಚೇಂಜ್ ಆಯಿತು ಟೊಮೊಟೊ ಕಾಯಿದು. ಈಗ ಏನು ಹುರಿದಿಟ್ಟಿರುವಂಥ ಶೇಂಗಾ ಬೀಜ ಇದೆ ಅಲ್ವಾ, ಅದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ ಈ ಥರ ಮಿಕ್ಸ್ ಮಾಡ್ಕೊಂಡು ಹುರ್ಕೊಂಡ್ರೆ. ಮೊದಲೇ ಶೇಂಗಾ ಹುರಿದ್ಬಿಟ್ಟು ಮತ್ತೆ ನಾವು ಟೊಮೊಟೊ ಕಾಯಿ ಹಾಕಿದರೆ ಏನಾಗುತ್ತೆ, ಶೇಂಗಾ ಎಲ್ಲ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಮೊದಲು ಶೇಂಗಾನ ಹುರಿದ್ಬಿಟ್ಟು ತೆಗೆದಿಟ್ಟು ಟೊಮೊಟೊ ಕಾಯಿ ಅದನ್ನೆಲ್ಲ ಹಾಕಿ ಹುರಿದಿಟ್ಟಿದ್ದು ನೋಡಿ. ಈಗ ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ. ಸೊ ಈಗ ಸ್ವಲ್ಪ ಅದು ತಣ್ಣಗಾದ್ಮೇಲೆ ಇಲ್ಲಿ ನಾನು ಚಾಪರಲ್ಲಿ ನಾನು ಅದನ್ನು ತರಿ ತರಿಯಾಗಿ ನಾನು ರುಬ್ಕೊಳ್ತೀನಿ. ಅಥವಾ ನೀವು ಮಿಕ್ಸರ್ ಜಾರಲ್ಲಿ ನೀವು ಅದನ್ನು ಪಲ್ಸ್ ಮೋಡಲ್ಲಿ ಕೂಡ ತರಿ ತರಿಯಾಗಿ ಅದನ್ನು ರುಬ್ಕೋಬೋದು. ಅಥವಾ ಇದರ ಲಿಂಕ್ ಏನಾದರೂ ಬೇಕಾದರೆ ನಾನು ಕೊಡ್ತೀನಿ, ಕಮೆಂಟ್ಸಲ್ಲಿ ಲಿಂಕ್ ಅಂತ ಟೈಪ್ ಮಾಡಿ ನಾನು ನಿಮಗೆ ಸೆಂಡ್ ಮಾಡ್ತೀನಿ. ಈಗ ಇದನ್ನೆಲ್ಲ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಹಾಕ್ಕೊಂಡು ನಾನು ಇದನ್ನು ತರಿ ತರಿಯಾಗಿ ರುಬ್ಕೊಳ್ತೀನಿ. ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನಷ್ಟು ಇದು ಜಾಗರಿ ಅಂದರೆ ಬೆಲ್ಲ ಹಾಕ್ತಾ ಇದ್ದೀನಿ.
ಸೊ ಟೊಮೊಟೊ ಕಾಯಿ ಹುಳಿ ಇರುತ್ತಲ್ವ, ಸೊ ಸ್ವಲ್ಪ ಬೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ನೋಡಿ, ಈ ಥರ ನಾನು ತರಿ ತರಿಯಾಗಿ ಇದನ್ನು ಚಟ್ನಿ ಮಾಡ್ಕೊಳ್ತೀನಿ. ತುಂಬ ಬೇಗ ಆಗುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ ಈ ಚಟ್ನಿ. ರಿಯಲಿ ಫ್ರೆಂಡ್ಸ್, ಎಷ್ಟು ರುಚಿ ಇರುತ್ತಂದರೆ 2 ಚಪಾತಿ ತಿನ್ನೋರು 4ರಿಂದ 5 ಚಪಾತಿ ತಿನ್ನೋದಂತೂ ಗ್ಯಾರಂಟಿ. ಅಷ್ಟೊಂದು ರುಚಿಯಾಗಿರುತ್ತೆ. ಬಾಯಿ ಚಪ್ಪರಿಸಿ ತಿನ್ನುವಂತಹ ರುಚಿ ಅಂತ ಹೇಳ್ಬೋದು. ದೋಸೆಗೆ ಚಪಾತಿಗಂತೂ ಪರ್ಫೆಕ್ಟ್. ನಾನು ದೋಸೆ ಜೊತೆ ಕೂಡ ಕೊಟ್ಟೆ ಮಕ್ಕಳಿಗೆ, ಎಲ್ರಿಗೂ ತುಂಬಾ ಇಷ್ಟಪಟ್ಟರು. ದೋಸೆಗೆ ತೆಂಗಿನಕಾಯಿ ಚಟ್ನಿ ಬೇಡ, ಇದೇ ಇರಲಿ ಅಂತ ಹೇಳಿದರು. ಸೊ ತುಂಬ ರುಚಿ ಆಯಿತು. ಅಂದರೆ ಒಂದು ದೋಸೆ ಎಕ್ಸ್ಟ್ರಾನೇ ತಿಂದರು, ಅಷ್ಟೊಂದು ರುಚಿಯಾಗಿತ್ತು. ಸೊ ಈಗ ಇದು ನೋಡಿ, ನಾನು ಒಂದು ಜಾರಲ್ಲಿ ನಾನು ತೆಗೆದಿಡ್ತಾ ಇದ್ದೀನಿ. ಇದು ವಾರಗಟ್ಟಲೆ ಇಟ್ಟರು ಕೂಡ ಹಾಳಾಗಲ್ಲ, ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ, ಈ ಬಾಯಿ ಚಪ್ಪರಿಸಿ ತಿನ್ನುವಂತಹ ಟೊಮೊಟೊ ಕಾಯಿ ಚಟ್ನಿ ರೆಡಿ ಆಯಿತು. ಸೊ ನೋಡಿ ಫ್ರೆಂಡ್ಸ್, ತುಂಬ ಸಿಂಪಲಾದ ಚಟ್ನಿ. ಕೆಲವೊಂದು ಸಲ ಡಿಫ್ರೆಂಟಾಗಿ ಏನಾದರೂ ಚೇಂಜಸ್ ಬೇಕಾಗತ್ತೆ. ಸೊ ಆವಾಗ ಟೊಮೊಟೊ ಕಾಯಿ ಏನಾದರೂ ಮನೇಲಿದ್ದರೆ ಅಥವಾ ತಂದುಬಿಟ್ಟಾದರೂ ನೀವು ಈ ಚಟ್ನಿನ ಮಾಡಿ ಈ ರೀತಿ ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ವಾರಗಟ್ಟಲೆ ಯೂಸ್ ಮಾಡಿ. ರಾತ್ರಿ ನಾನು ಚಪಾತಿ ಜೊತೆ ಕೊಟ್ಟೆ, ಎಲ್ಲರೂ ಇಷ್ಟಪಟ್ಟು ತಿಂದರು. ಹಾಗೆ ಬೆಳಗ್ಗೆ ದೋಸೆ ಜೊತೆ ಕೂಡ ತೆಂಗಿನಕಾಯಿ ಚಟ್ನಿ ಬದಲಿಗೆ ಇದೇ ಚಟ್ನಿನ ತಿಂದರು. ಹಾಗಾಗಿ ಮಿಸ್ ಮಾಡದೆ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ. Thank you for watching. Bye, take care.